ನಮಸ್ತೆ, ನಮ್ಮ Soulful Journeyಯ ಮತ್ತೊಂದು ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಮ್ಮ ಮನೆಯಲ್ಲಿ ಹುಟ್ಟಿದ ಹಬ್ಬದ ಆಚರಣೆ ಹೇಗಿರುತ್ತೆ ಅಂತ ನಿಮ್ಮೆಲ್ರಿಗೂ ತೋರಿಸೋದಕ್ಕೋಸ್ಕರ ಈ ಒಂದು ವ್ಲಾಗ್ನ ಮಾಡಿದ್ದೀವಿ. ಮನೆಯಲ್ಲಿ ದೊಡ್ಡೋರ್ದು ಅಥವಾ ಚಿಕ್ಕೋರ್ದು ಯಾರದೇ ಹುಟ್ಟುಹಬ್ಬ ಆದ್ರೂ ಏನೋ ಒಂದು ರೀತಿ ಸಂಭ್ರಮ ಇರುತ್ತೆ. ಹೆಂಗಸ್ರುಗಳಿಗಂತೂ ರುಚಿ ರುಚಿಯಾದ ಅಡುಗೆಗಳನ್ನ ಮಾಡಬೇಕು, ಸಿಹಿ ತಿಂಡಿಗಳನ್ನ ಮಾಡಬೇಕು ಅನ್ನೋದು ದೊಡ್ಡ ಆಸೆ. ಇನ್ನು ಯಾರದೇ ಹುಟ್ಟುಹಬ್ಬ ಇರಲಿ ಮನೆಯಲ್ಲಿ ಕೇಕ್ ಕಟ್ ಮಾಡೋದಂತೂ ಮಕ್ಕಳೇ. ಅದು ನಮ್ಮ ಮನೇಲಿ ಮಾತ್ರ ಅಲ್ಲ, ನಿಮ್ಮ ಮನೇಲೂ ಆಗಿರ್ಬೋದು. ಹೀಗಾಗಿ ಸೆಲೆಬ್ರೇಷನ್ ಅಂತ ಅಂದ ಕೂಡಲೇ ಹಬ್ಬದ ವಾತಾವರಣ ಸೃಷ್ಟಿಯಾಗೋಗತ್ತೆ. ಅದಕ್ಕೆ ದೊಡ್ಡವರೆಲ್ಲರೂ ಸೇರಿ ಹುಟ್ಟಿದ ಹಬ್ಬ ಅಂತ ಈ ದಿವಸವನ್ನು ಕರೆಯೋಕ್ಕೆ ಶುರು ಮಾಡಿದ್ರು ಅಂತ ಕಾಣುತ್ತೆ. ಇನ್ನು ನಮ್ಮ ಮನೆಯಲ್ಲಿ ಹುಟ್ಟಿದ ಹಬ್ಬದ ಆಚರಣೆ ಒಂದು ರೀತಿ ವಿಶೇಷ ಮತ್ತು ವಿಭಿನ್ನ. ನಮ್ಮ ಮಗನ ಹುಟ್ಟಿದ ಹಬ್ಬದ ಆಚರಣೆಯ ವ್ಲಾಗ್ ಇದು. ಸ್ಕೂಲ್ನಲ್ಲಿ ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಡೋದಕ್ಕೋಸ್ಕರನಾದರೂ ಡೇಟ್ ಪ್ರಕಾರ ಅವನು ಹುಟ್ಟಿದ ಹಬ್ಬನ ಆಚರಿಸಲೇಬೇಕಾಗತ್ತೆ. ಆದರೆ ಮನೆಯಲ್ಲಿ ಮಾತ್ರ ನಾವು ಅವನು ಹುಟ್ಟಿದ ತಿಥಿ, ನಕ್ಷತ್ರ ಎಲ್ಲವನ್ನು ಗಣನೆಗೆ ತಗೊಂಡು ಹುಟ್ಟಿದ ಹಬ್ಬದ ಆಚರಣೆಯನ್ನು ಮಾಡ್ತೀವಿ. ನಾವು ಈ ಮನೆಗೆ ಬಂದು ಹೆಚ್ಚು ಕಡಿಮೆ 3 ತಿಂಗಳು ಕಳೀತಾ ಬಂದಿದೆ. ಬಂದಾಗಿಂದಲೂ ನಾವು ಯಾವುದೇ ರೀತಿಯ ದೇವರ ಪೂಜೆ ಅಥವಾ ವಿಶೇಷವಾದ ಹೋಮ ಹವನ ಏನನ್ನು ಮಾಡಿರಲಿಲ್ಲ. ಹೀಗಾಗಿ ಹುಟ್ಟಿದ ಹಬ್ಬ ಮತ್ತು ನಾವು ಈ ಮನೆಗೆ ಬಂದಂತಹ ಒಂದು ಸಂಭ್ರಮಾಚರಣೆ ಎರಡನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಇವತ್ತು ಮನೆಯಲ್ಲಿ ಲಕ್ಷ್ಮೀ ಗಣಪತಿ ಹೋಮವನ್ನು ಮೊದಲನೇದಾಗಿ ಮಾಡ್ತಾ ಇದ್ದೀವಿ. ಮಗನಿಗೆ ಇತ್ತೀಚೆಗಷ್ಟೇ ಉಪನಯನ ಆಗಿರೋದ್ರಿಂದ ಅವನು ಮೊದಲನೇ ಬಾರಿಗೆ ಕೂತ್ಕೊಂಡು ಹೋಮದಲ್ಲಿ ಪಾಲ್ಗೊಳ್ತಾ ಇದ್ದಾನೆ. ಇದು ನಮ್ಮೆಲ್ರಿಗೂ ಬಹಳನೇ ಖುಷಿಯ ವಿಚಾರ. ಅವನಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡೋದು ಮತ್ತು ನಮ್ಮ ದೇಶದ ಧರ್ಮದ ಮತ್ತು ನಮ್ಮ ಪರಂಪರೆಯ ಒಂದು ಸಂಪ್ರದಾಯವನ್ನು ತಿಳಿಸಿಕೊಡೋದು ಕೂಡ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ನಾವು ಭಾವಿಸ್ಕೊಂಡು ಈ ಕೆಲಸದಲ್ಲಿ ಅವನನ್ನು ಕೂಡ ಪಾಲ್ಗೊಳ್ಳೋ ಹಾಗೆ ಮಾಡಿದ್ದೀವಿ. ಇವತ್ತಿನ ಕಾಲದಲ್ಲಿ ಇದು ಬಹಳನೇ ಸೆನ್ಸಿಟಿವ್ ಆದಂತಹ ವಿಷಯ. ಯಾಕೆಂದರೆ ಮಕ್ಕಳನ್ನು ಫೋರ್ಸ್ ಮಾಡಿ ಈ ರೀತಿ ಕೂರಿಸ್ಕೊಂಡು ಏನಾದರೂ ಕೆಲಸ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರೋದಿಲ್ಲ. ಪ್ರತಿದಿನ ಆ ಮಕ್ಕಳಿಗೆ ನಾವು ಏನು ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀವೋ, ಯಾವ ರೀತಿ ಸಂಸ್ಕಾರವನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀವೋ ಅದನ್ನು ಮೊದಲು ನಾವು ಮನೆಯಲ್ಲಿ ಪಾಲನೆ ಮಾಡಿದಾಗ ಮಕ್ಕಳಿಗೂ ಕೂಡ ಅದರಲ್ಲಿ ಆಸಕ್ತಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ.
ಹೀಗಾಗಿ ನಾವು ಏನನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀವೋ ಅದನ್ನು ನಾವು ಮನೆಯಲ್ಲಿ ಪಾಲಿಸ್ತಾ ಬಂದಾಗ ಮಕ್ಕಳಿಗೆ ಅದು ಫೋರ್ಸ್ಫುಲ್ ಅಂತ ಅನಿಸೋದಿಲ್ಲ. ಹಾಗೆ ಇದನ್ನು ನಾನು ಮಾಡಲೇಬೇಕಲ್ಲಪ್ಪ ಅಂತ ಕೂಡ ಅನಿಸೋದಿಲ್ಲ. ಅವರೇ ಸ್ವಇಚ್ಛೆಯಿಂದ ಕೂತ್ಕೊಂಡು ಅದನ್ನು ಮಾಡ್ತಾರೆ. ಇನ್ನು ಈ ರೀತಿಯ ಹೋಮ ಹವನ ಪೂಜೆಗಳ ಬಗ್ಗೆ ಹೇಳೋದಾದರೆ, ಪ್ರತಿ ವರ್ಷ ಮನೆಯಲ್ಲಿ ಯಾವುದಾದ್ರೂ ಒಂದು ಪರ್ವಕಾಲದಲ್ಲಿ ದೇವರ ಪೂಜೆ ಅಥವಾ ಹೋಮ ಈ ರೀತಿ ಏನಾದರೂ ಒಂದು ಮಾಡ್ತಾ ಇದ್ದರೆ ಮನೆ ಉದ್ಧಾರ ಆಗುತ್ತೆ, ಏಳಿಗೆ ಆಗುತ್ತೆ, ಮನೆಯವರೆಲ್ಲರೂ ಆರೋಗ್ಯವಾಗಿರ್ತಾರೆ, ಮನೆಗೆ ಬರುವಂತಹ ಸಂಪತ್ತಾಗಿರ್ಬೋದು ಇವೆಲ್ಲವೂ ಕೂಡ ವೃದ್ಧಿಯಾಗತ್ತೆ. ಹಾಗೆ ಮನೆಯಲ್ಲಿ ಒಂದು ಪಾಸಿಟಿವ್ ಆರಾ ಇರುತ್ತೆ ಅನ್ನೋದು ದೊಡ್ಡವರ ನಂಬಿಕೆ. ಇನ್ನು ಪರ್ವಕಾಲಗಳು ಅಂದರೆ ಸಂಕ್ರಾಂತಿ ಆಗಿರ್ಬೋದು ಅಥವಾ ಯುಗಾದಿ ಆಗಿರಬಹುದು, ಅಥವಾ ಮನೆಯಲ್ಲಿ ಈ ರೀತಿ ಮಕ್ಕಳು ಅಥವಾ ದೊಡ್ಡವರು ಹುಟ್ಟಿದ ದಿವಸ ಅಥವಾ ಮದುವೆ ವಾರ್ಷಿಕೋತ್ಸವದ ದಿನ, ಈ ರೀತಿ ಯಾವುದಾದ್ರೂ ನಮಗೆ ಸ್ಪೆಷಲ್ ಅನಿಸುವಂತಹ ದಿವಸವನ್ನು ಆಯ್ಕೆ ಮಾಡಿಕೊಂಡು ಅಂತಹ ದಿನ ಈ ದೇವರ ಕಾರ್ಯವನ್ನು ಮನೆಯಲ್ಲಿ ಮಾಡೋದ್ರಿಂದ ವಿಶೇಷ ದಿನದ ಆಚರಣೆಯ ಜೊತೆಗೆ ಮನೆಯ ಪಾಸಿಟಿವಿಟಿ ಕೂಡ ಹೆಚ್ಚಾಗತ್ತೆ. ಮನೆಯಲ್ಲಿ ಏನಾದರೂ ಸಣ್ಣ ಮಕ್ಕಳಿದ್ದರೆ ಆ ಮಕ್ಕಳಿಗೆ 12 ವರ್ಷ ತುಂಬೋವರೆಗೂ ಹುಟ್ಟಿದ ಹಬ್ಬದ ದಿನ ಅಥವಾ ನಾವು ನಮ್ಮ ಹಿಂದೂ ಧರ್ಮದ ಕ್ಯಾಲೆಂಡರ್ನ ಏನು ಫಾಲೋ ಮಾಡ್ತೀವಿ ಅದರ ಪ್ರಕಾರ ಅವರ ಹುಟ್ಟಿದ ತಿಥಿ ನಕ್ಷತ್ರದ ನಂತರ ಹೆಚ್ಚಿಸಿ ಮಾಡೋದು ಅಂತ ಕರಿತೀವಿ ನಾವು. ಆ ರೀತಿ ಆ ಮಕ್ಕಳಿಗೆ ಆಯುಷ್ಯ ವೃದ್ಧಿಯಾಗಲಿ ಅಂತ ಅಂದ್ಕೊಂಡು ಮನೆಯಲ್ಲೇ ಆಯುಷ್ಯ ಹೋಮವನ್ನು ಮಾಡ್ಬೋದು. ಇದನ್ನು ಎಲ್ಲೆಲ್ಲೋ ದೇವಸ್ಥಾನಗಳಲ್ಲಿ ಅಥವಾ ಪಾರ್ಟಿ ಹಾಲ್ನಲ್ಲಿ, ಸಭಾಭವನದಲ್ಲಿ ಮಾಡೋ ಬದಲು ಮನೆಯಲ್ಲೇ ಮಾಡೋದ್ರಿಂದ ಮನೆಯ ಪಾಸಿಟಿವಿಟಿ ಹೆಚ್ಚಾಗತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಂತ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅರ್ಚನೆ, ವಿಶೇಷ ಪೂಜೆ ಇದನ್ನೆಲ್ಲ ಮಾಡಿಸ್ಬಾರ್ದು ಅಂತ ಖಂಡಿತ ಅಲ್ಲ. ಯಾಕೆಂದರೆ ಕೆಲವೊಬ್ಬರಿಗೆ ಅದನ್ನು ಮನೆಯಲ್ಲಿ ಮಾಡುವಂತಹ ವ್ಯವಸ್ಥೆ ಇಲ್ಲದೆ ಇರ್ಬೋದು ಅಥವಾ ಅನಾನುಕೂಲಗಳಿರ್ಬೋದು. ಹೀಗಾಗಿ ಮಾಡಿದ್ರೆ ಒಳ್ಳೆಯದು ಅನ್ನೋದು ಬಿಟ್ಟರೆ ಮಾಡದೇ ಇದ್ದರೆ ತಪ್ಪು ಅಥವಾ ಕೆಡುಕಾಗುತ್ತೆ ಅನ್ನೋದು ಖಂಡಿತ ನಮ್ಮ ವಾದ ಅಲ್ಲ.
ಸದ್ಯೋ ಧ್ರುವಸ್ತೆ ವಾಜಾಸ್ಮಭ್ಯಂ ವಿಶ್ವಶ್ಚಂದ್ರಾಃ ವಶೈಶ್ಚ ಮಕ್ಷೋ ಜಲಂತೆ ನಿಶುಸೀದ ಗಣಪತೆ ಗಣೇಶುತ್ವಾ ಬಾಹೋ ವಿಪ್ರಥಮಂ ಕವೀನಾಂ ನ ಹೃದೇ ದುರ್ಕ್ರಿಯತೆ ಕಿಂಚನಾದೇ ಮಹಾಮಹತ್ಕಂ ಮಾಘವಂಚಿತ್ತಮಚ್ಚ ಅಭಿಜ್ಞಾತ್ಮಕವನ್ನಾದವಾದಾಂಸೇ ಭೋಗಿ ವಸುಪತಿ ಸದೀನಾ ರಣಜಗದಃ ಸುಷ್ಮಾ ಭಕ್ತಾಚಿರಾಮಜಾನಾಯೇ ಅಸ್ಮಾತ್ ಸ್ವಾಹಾ. ಮಹಾಗಣಪತಯೇ
ನಮ್ಮ ಮನೆಯಲ್ಲಿ ದೇವರ ಪೂಜೆ ಜೊತೆಗೆ ದೇವರಿಗೆ ವಿಶೇಷವಾದ ನೈವೇದ್ಯವನ್ನು ಮಾಡೋದು ಕೂಡ ಒಂದು ಅಭ್ಯಾಸ. ನಾವು ಗಣಪತಿಗೆ ಒಂದು ಹರಕೆಯನ್ನು ಮಾಡ್ಕೊಂಡಿದ್ವಿ. ಹಾಗಾಗಿ ಗಣಪತಿಗೆ ಇಡ್ಲಿ ಮತ್ತು ಪಾಯಸ ನೈವೇದ್ಯ, ಅದರ ಜೊತೆಗೆ ದುರ್ಗಾದೇವಿಗೆ ಗುಡಾನ್ನ ನೈವೇದ್ಯ. ಗಂಡಸರೆಲ್ಲ ಪೂಜೆಯಲ್ಲಿ ನಿರತರಾಗಿದ್ದರೆ ನಾವು ಹೆಂಗಸರು ಅಡುಗೆ ಮನೆಯಲ್ಲಿ ನೈವೇದ್ಯವನ್ನೆಲ್ಲ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ವಿ. ದೇವರಿಗೆ ಮೊದಲನೇದಾಗಿ ಸಮರ್ಪಣೆಯನ್ನು ಮಾಡಿ ನಂತರ ನಾವು ತಿನ್ನಬೇಕು ಅನ್ನೋ ಒಂದು ಪದ್ಧತಿ ಇರೋದ್ರಿಂದ ಉಪವಾಸದಲ್ಲೇ ನಾವು ಏನೇ ಅಡುಗೆಯನ್ನು ಮಾಡಿದ್ರೂ ಅದನ್ನು ಮಾಡಿ ನೈವೇದ್ಯವನ್ನು
ಗುಡಾನ್ನ ನೈವೇದ್ಯಂ ಸಮರ್ಪಯಾಮಿ.
ಇನ್ನು ನೈವೇದ್ಯ ಮಾಡಿದ ನಂತರ ನಾವು ಅದನ್ನು ಸ್ವೀಕರಿಸಿದ್ರೆ ಅದರ ರುಚಿನೇ ಬೇರೆ.
ಸರ್ವಾಭ್ಯೋ ಪಂಚಾಯತನ ದೇವತಾಭ್ಯೋ ನಮಃ. ನಾನಾ ಫಲಾನಿ ನಿವೇದಯಾಮಿ.
ಯಾಕಂದರೆ ಅದನ್ನು ದೇವರು ಸ್ವೀಕರಿಸಿ ನಂತರ ಅದನ್ನು ನಾವು ಪ್ರಸಾದದ ರೂಪದಲ್ಲಿ ತಗೊಳ್ಳೋದ್ರಿಂದ ಅದು ದೇವರೇ ರುಚಿ ನೋಡಿರುವಂತಹ ಖಾದ್ಯಗಳು ಅಂತ ನಮ್ಮ ನಂಬಿಕೆ.
ಕ್ಷೀರೋಪಹಾರ ನೈವೇದ್ಯಂ ಸಮರ್ಪಯಾಮಿ. ಕಡಲೆಕಾಳು ಹೇಳಿದ್ಯಾ? ಹೇಮಾ.
ಆ ಕಡೆ ದೇವರ ಪೂಜೆ ಸಮಾಪ್ತಿ ಆಗ್ತಿದ್ದ ಹಾಗೆಯೇ ಈ ಕಡೆ ಹೋಮದ ಪೂರ್ಣಾಹುತಿ ನಡೀತಾ ಇದೆ. ಇದರ ವಿಶೇಷತೆ ಏನು ಅಂದರೆ, ಪೂರ್ಣಾಹುತಿ ಅನ್ನೋದು ಹೋಮದ ಕಡೆಯ ಹವಿಸ್ಸಾಗಿರುತ್ತೆ. ವೇದಘೋಷ, ಘಂಟಾನಾದ, ಜಾಗಟೆನಾದ, ಶಂಖನಾದ ಇದೆಲ್ಲದರ ಜೊತೆಗೆ ನಾವು ಈ ಕಡೆಯ ಹವಿಸ್ಸನ್ನು ದೇವರಿಗೆ ಸಮರ್ಪಣೆ ಮಾಡೋದು ನಮ್ಮ ಭಕ್ತಿಯನ್ನು ಸೂಚಿಸುತ್ತೆ. ಹಾಗೆಯೇ ನಾವು ಮಾಡ್ತಿರುವ ಹೋಮ ಸಮಾಪ್ತಿಯಾಗಿದೆ ಅಂತ ಕೂಡ ಸೂಚಿಸುತ್ತೆ. ಹೀಗಾಗಿ ಸುಮಾರು ಕಡೆ ಪೂರ್ಣಾಹುತಿಯನ್ನು ಕೊಟ್ಟ ನಂತರ ಚಪ್ಪಾಳೆ ತಟ್ತಾರೆ ಅಥವಾ ದೇವರಿಗೆ ಜೈಕಾರವನ್ನು ಕೂಡ ಹಾಕ್ತಾರೆ. ಹೀಗಾಗಿ ಆ ದೈವಿಕ ಶಕ್ತಿಯೊಂದಿಗೆ ನಾವು ಬೆರೆಯೋದಕ್ಕೆ ಈ ಪೂರ್ಣಾಹುತಿ ಒಂದು ಒಳ್ಳೆಯ ಸಮಯ ಅಂತ ಹೇಳಿದರೆ ತಪ್ಪಾಗೋದಿಲ್ಲ.
ವೇದಾಃ ಇಂದ್ರಯಮುದತೆ ಅಸ್ತಿ ವಾಜೋ ವಿಪ್ರೇ ವಿತ್ಸರಿತ್ವಃ ಅಸ್ಮಾಭಿಸುತಂ ಸರ್ಹಿ ಸದ್ಯೋ ಜುವಸ್ತೆ ವಾಜಾ ಅಸ್ಮಭ್ಯಂ ವಿಶ್ವಶ್ಚಂದ್ರಾಃ ವಶೈಶ್ಚ ವಕ್ಷೋ ಜಲಂತೆ ನಿಶುಸೀದ ಗಣಪತೆ ಗಣೇಶ ತ್ವಾಮಾಹು ವಿಪ್ರತಮಂ ಗವೀನಾಂ ನ ಋತೆ ತ್ವಕ್ರಿಯತೆ ಕಿಂಚನಾರೆ ಮಹಾಮರ್ಕಂ ಮಾನವಂ ಚಿತ್ರಮಚ್ಚ ಅದಿತ್ಯಾನೋ ಮಘವನ್ನಾದಮಾನಾಂ ಸಖೇ ಭೋಜೀವಸುಪತಿ ಸಖೀರಾನುರಣಂಕೃತಹಾರಣಕೃತ್ಸತ್ಯಸುಷ್ಮಾ ಭಕ್ತಾಚಿದಾವಜಾರಾಯೇ ಅಸ್ಮಾನ್ ನಾಮತೆ ಪೂರ್ಣಾಹುತಿ ಹೋಮೇ ವಿನಿಯೋಗಃ ಸಾಮಂತೆ ಹೋ ನಮಂತರಿಕ್ಷಿ ಅಪಾಮನೀಯಾಯ ಮಧುವರ್ತಂತ ಊರ್ಮಿಂ ಸ್ವಾಹಾ ಅವ್ಯ ಇದಂ ನಮಃ.
ಇನ್ನು ನಾವು ಸಮರ್ಪಣೆ ಮಾಡಿರುವಂತಹ ದ್ರವ್ಯಗಳೆಲ್ಲವೂ ಹುತ ಆದ ನಂತರ ಈ ಭಸ್ಮವನ್ನು ತೆಗೆದಿಟ್ಕೊಂಡು ಮನೆಯವರೆಲ್ಲರೂ ಹಚ್ಕೊಳ್ಳೋದು ಒಂದು ಅಭ್ಯಾಸ.
ಸಂಜೆ ನಮ್ಮ ಮಗ ಆಸೆ ಪಟ್ಟ ಹಾಗೇ ಅವನಿಗೆ ಇಷ್ಟವಾದ ಕೇಕನ್ನು ತೊಗೊಂಡು ಬಂದು ಅವನಿಗೆ ಇಷ್ಟ ಆಗಿರುವಂತಹ ಜನರನ್ನೆಲ್ಲ ಕರೆದು ಒಂದು ಸಣ್ಣ ಸೆಲೆಬ್ರೇಷನ್ನ ಕೂಡ ಮಾಡಿದ್ವಿ. ಹೊಸ ಬಟ್ಟೆ ಹಾಕ್ಕೋಬೇಕು, ಕೇಕ್ ಕಟ್ ಮಾಡಬೇಕು, ಫ್ರೆಂಡ್ಸ್ನೆಲ್ಲ ಕರೆದು ಅವರಿಗೆ ಸಣ್ಣದಾಗಿ ಪಾರ್ಟಿಯನ್ನೆಲ್ಲ ಕೊಡಬೇಕು, ಗಿಫ್ಟ್ಸ್ನ ತೊಗೋಬೇಕು ಅಂತ ಖಂಡಿತ ಎಲ್ಲ ಮಕ್ಳಿಗೂ ಆಸೆ ಇದ್ದೇ ಇರುತ್ತೆ. ಅದನ್ನು ನಾವು ಯಾಕೆ ನಿರಾಸೆ ಮಾಡಬೇಕು? ಹೀಗಾಗಿ ಅದನ್ನು ಕೂಡ ಮುಗಿಸಿದ್ವಿ. ಒಂದು ರೀತಿ ಗ್ರ್ಯಾಂಡ್ birthdaycelebration ಅಂತಲೇ ಹೇಳಬೇಕು. ಈ ರೀತಿ ಸಂಪ್ರದಾಯವನ್ನು ಬಿಟ್ಕೊಡ್ದೇನೆ ಹಾಗೆಯೇ ಪಾಶ್ಚಾತ್ಯವಾಗಿ ನಾವು ಏನನ್ನು ಮಾಡಿಕೊಂಡು ಬರ್ತಾಯಿದ್ದೀವೋ ಕೆಲವು ವರ್ಷಗಳಿಂದ ಇದನ್ನು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಮಕ್ಳಿಗೂ ಖುಷಿಯಾಗತ್ತೆ, ನಮಗೂ ಖುಷಿಯಾಗತ್ತೆ. ಯಾರನ್ನೂ ಬಿಟ್ಕೊಟ್ವಿ ಅನ್ನೋ ಒಂದು ಮನೋಭಾವ ಇರೋದಿಲ್ಲ. ಕೇಕ್ ಒಂದು ಹೊರಗಡೆಯಿಂದ ತಂದ್ರೂ ಮನೆಯಲ್ಲೇ ಬೇಸನ್ ಲಾಡು, ನುಚ್ಚುನುಂಡೆ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಕರೆದು ಅವರಿಗೆ ಹಂಚಿದ್ವಿ. ಇನ್ನು ನನ್ನ ಮಗನ ಫೇವ್ರೆಟ್ ಜ್ಯೂಸ್ ಕೂಡ ತೊಗೊಂಡು ಬಂದಿದ್ವಿ. ಇದಾಗಿತ್ತು birthdaycelebration.